ಇವರು ನನ್ನ Subscriber, ನನ್ನ ಬಂದು ಮಾತಾಡ್ಸಿದ್ರು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು.
ಅಮ್ಮ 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 ಅಮ್ಮ. ಏನು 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 ಏನು
ನಾ ಬಂದಿ ನೀನ್ ಹುಡ್ಕಂಡ
ಇಬ್ರಿಗೆ ಎಂಟ್ರಿ ಇಲ್ಲ ಇಲ್ಲ. ಹೊಯ್ನಿ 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 ಹೊಯ್ನಿ, ಕೆಲ್ಸ ಇದೆ, ಕೆಲ್ಸ ಇದೆ, ನಂಗೆ ಕೆಲ್ಸ ಇದೆ.
ಹುಡ್ಕೊಂಡು ಓಡ್ ಬಂದೆ ಮತ್ತ್ಯಾ. ನಾನ್ ನಿಂಗೊಂದ್ ಗುತ್ತಾಗ ಮಾತಾಕ್ ಮತ್ತ್ಯಾ.
ಮಿನಿ
ನಾನ್ ಹಿಂಗ ಗುತ್ತ ಮಾತಾಕಮ್ಮ. ಅಮ್ಮ ತಿಕ್ರ.
ಬಾ. ರೆಡಿಯಾ? ಸೊ ಇವ್ರು ರೆಡಿ ಆಗಿದ್ದಾರೆ. ಇವರು ನೋಡಿ ಗಿಂಬಲ್ ಇಟ್ಕೊಂಡಿದ್ದಾರೆ. ಬೇಬಿ, ಇವತ್ತು ವ್ಲಾಗ್ ನಿಮ್ದಾ?
ಅಲ್ಲಪ್ಪ.
ನಾ ಮಾಡದ? ಅಂಡ್ ಮಿನ್ನಿ ಮತ್ತೆ ಮಿನ್ನಿ ಅಜ್ಜಿನೂ ರೆಡಿ ಆಗಿದ್ದಾರೆ. ಮಿನಿ ಅಜ್ಜಿ ಅನ್ಬೇಕಾ ಅಮ್ಮ ಅನ್ಬೇಕಾ ಗೊತ್ತಾಗಲ್ಲ, ಯಂಗೆಸ್ಟ್ ಅಜ್ಜಿ. ಹೋಗುವ,
ಇದಕ್ಕೆ ಹಾಕ್ತೀನಿ.
ಇದಕ್ಕೆ ಹಾಕು. ಸೊ
ಹೋಗುಮ ಹೋಗುಮ.
Let's see, ಅವಳು ಮಲಗ್ತಾಳೆ ಅನ್ಸ್ತಿದೆ ಇವಾಗ ಫೀಲಿಂಗು. ಬನ್ನಿ, ಲೇಟ್ ಆಗತ್ತೆ, ಬೇಗ ಹೋಗುವ.
ನನಗೆ
ದೊಡ್ಡ ನೀನು ಹೊರಡು. ಬೀಚಿಗೆ ಹೋಗ್ತಾ ಇದ್ದೀವಿ. ಯಾವ ಬೀಚ್ಗೆ ಏನು ಅಂತ ನೋಡ್ಬೇಕು. ಸೊ ಇಲ್ಲಿ ಹತ್ತತ್ರ ತುಂಬಾನೇ ಬೀಚ್ ಇದೆ. ಹೋಗುವ.
ಹೋಗುವ ಹೋಗುವ.
ಹಾ, ಎಲ್ಲಿಗೆ? ಯಾವ ಬೀಚಿಗೆ ಕರ್ಕೊಂಡು ಹೋಗ್ತಿದ್ಯಾ?
ಅಲ್ಲಿ ಕೋಟೇಶ್ವರದ ಹತ್ರ ಇದ್ದದ್ದು ಬೀಚ್ ಕರ್ಕೊಂಬ, ಇಲ್ಲ ಕಮ್ಮಿ ಇಲ್ಲೇ ಬೀಚ್ ಕರ್ಕೊಂಬ.
ಕಮ್ಮಿ ಬೇಡ
ಯಾರು ಇಲ್ಲ ಅಲ್ಲ.
ನಿಮ್ ಜನ ಬೇಕಾ?
ಮಮ್ಮಿ, ಕಮ್ಮಿ ಬೀಚ್ ಓಕೆನಾ?
ಬೇಡ ಬೇಡ, ಕೋಟೇಶ್ವರಕ್ಕಪ್ಪ, ಅಲ್ಲಿ ಎಲ್ಲರೂ ಬರ್ತಾರೆ.
ಯಾವ ಬೀಚಿಗೆ ಹೋಗೋದು ಅಂತ ಡಿಸೈಡ್ ಮಾಡಿದ್ರಿ?
ಕೋಟೇಶ್ವರ.
ಕೋಟೇಶ್ವರ.
ಕೋಟೇಶ್ವರನಾ? ಕೋಡಿ ಬೀಚ್ ಬೇಡ್ದಾ?
ಮೋದಿಕೇರಿ ಎಲ್ಲಿದ್ದದ್ದು ಅಮ್ಮಾಯಿ?
ಮಿನಿ
ಅಲ್ಲ, ಈಚೆಗೆ ಲೋಕಲ್ ಬಸ್ ಹತ್ಕೊಂಡ.
ಮಿನಿಗೆ ಯಾಕೆ ಸಿಟ್ ಬಂದಿದೆ?
ಸೀರಿಯಸ್ ಹೊರಗೆ ಹೋಗುದಲ್ವಾ, ಸೆಡ್ತಾರೆ, ಸೀರಿಯಸ್ ಅಲ್ಲಿ ಇರ್ತಾರೆ.
ಹಾ, ಇಲ್ಲ ಅಂತ ಅಂದ್ರೆ ಹೆಂಗಿರ್ತಾಳೆ?
ನಗು ಮುಖ, ಮನೆಯಲ್ಲಿ ಒಳ್ಳೆ ಸ್ಮೈಲ್ ಅಂದ್ರೆ ಸ್ಮೈಲ್ ಮುಖ, ನಗು ಮುಖ.
ಇಲ್ಲಿ ಇವಾಗ ಫುಲ್ ಸೀರಿಯಸ್ಸಾ? ಇಲ್ಲಿ ಫುಲ್ ಸೀರಿಯಸ್ಸಾ?
ಹಾ, ಇಲ್ಲ ಫುಲ್ ಸೀರಿಯಸ್. ಹೊರಗಡೆ ಹೋದ್ರೆ ನಗುದೇ ಇಲ್ಲ.
ಇವ್ರಿಗೆ ಫೋನ್ ಬಂತು. ಬೀಚಿಗೆ ಬಂದ್ವಿ ಬೇಬಿ, ಕಿನಾರ ಬೀಚ್ಗೆ.
ಇಲ್ಲ ಇದು ಕಿನಾರ.
ದಡ್ಡ, ನಿಂದೆಂತ ಬೀಚ್ ರೂಲ್ಸ್ ಏನೋ ಹೇಳ್ತಿದ್ದಲ್ಲ, ಎಂತ
ಹಾ, ನಂಗೆ ಗೊತ್ತಿಲ್ಲಪ್ಪ.
ಹೇಳ್ದಲ್ಲ, ಎಂತ ಇಳುಕಾಗ ಅಂತೆಲ್ಲ.
ನೀರಿಗೆ ಇಳುಕಾಗ ಅಂದಿ.
ಬೀಚ್ ಸುಮ್ನೆ ಆಗಲ್ಲ, ಕಣ್ಕೊಂಬಬ್ದಾ?
ಹಾ, ನಿಂತ್ಕೊಂಡ್ ಕಟ್ಕೋಬೇಕು.
ಇಳಿ ಇಳಿ, ಆಚಿಂದನೇ ಇಲ್ಲ ತಡಿ. ಬಾ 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 ಮಮ್ಮಿ, ನೀನ್ ಇಳಿ. ಬೀಚ್ ಮಗ್ಲೇ. ಎಲ್ಲಿಗ್ ಬಂದಿದೀವಿ?
ವಾವ್ ವಾವ್,
ಎಂತ ಅದು? ಹಬ್ಬ
ಒಂದು
ಬಾ ಅಮ್ಮ, ಹಬ್ಬ ಬಾ. ದಡ, ನಿನ್ ಸ್ಟಿಕ್ಕರ್ ಬೀಳ್ತಿತ್ಕ, ನಿನ್ ಸ್ಟಿಕ್ಕರ್ ಬೀಳ್ತಿತ್ತು. ಅದು ಅಂಟಿಲ್ಲ ಎಂತ ಇಲ್ಲ ಅನ್ಸುತ್ತೆ. ಆ ಅಂಟಿಲ್ಲ, ಬಾ ಅಲ್ಲಿ ಹಬ್ಬ ಬನ್ನಿ. ಮಿನಿ ಬೀಚ್ ಹತ್ರ ಬಂದಿದೀವಿ, ನೋಡೋಣ ಮಿನಿ ಯಾವ ತರ ರಿಯಾಕ್ಟ್ ಮಾಡ್ತಾಳೆ ಅಂತ. ಸದ್ಯಕ್ಕೆ ಏನು ರಿಯಾಕ್ಷನ್ ಇಲ್ಲ. ಇಲ್ಲಿ ನೋಡ್ಬೋದು, ನೋಡ್ತಾ ಇದ್ದಾಳೆ ಮಣ್ಣನ್ನೆಲ್ಲ, ಎಷ್ಟ್ ಮಣ್ಣನ್ ಬಾಯ್ ಹಾಕೋಬಹುದು ಅಂತ ಯೋಚನೆ ಮಾಡ್ತಿದ್ದೆ ಅಲ್ಲ ಮಗಳೇ. ಮಿನಿ ಮಿನಿ ಸಮುದ್ರ
ಉಲ್ಕ
ಬಾ ಕೂತ್ಕೊಳ್ಳಿ. ಇಲ್ಲಿ ನೋಡಿ, ಇಲ್ಲೊಂದ್ ನಾನೇನೋ ನೋಡ್ಬಿಟ್ಟೆ, ಗೂಡು ಗೂಡು ನೋಡಿ. ಹೆದರ್ಕೊಂತಿದ್ದಾಳ ಎಂತ? ಮಿನಿಗೆ ಇಷ್ಟ ಆಗ್ತಿದ್ಯಾ ಬೀಚ್?
ಇಲ್ಲ, ಕಾಲ ಹಾಕ್ಕೊಂಡು ಬಾಯಿಗೆ
ಇಲ್ವಾ? ಮಮ್ಮಿ ಆಡ್ ಹೋಗ್ಬಾ.
ಆಡ್ರ ಬಟ್ಟೆ ಸಹಿತ ಆಗ್ತದೆ, ನಾವು ಆಗಲ್ಲ.
ಫಸ್ಟ್ ಟೈಮ್ ನಾವು ಬೀಚಿಗೆ ಕರ್ಕೊಂಬಂದಿರೋ ಅಂಥದ್ದು. ಸೊ ನನಗೆ ಅನಿಸ್ತಿತ್ತು ಊರಿಗೆ ಹೋದಾಗ ಅವಳನ್ನ ಬೀಚಿಗೆಲ್ಲ ಕರ್ಕೊಂಡು ಹೋಗೋಣ ಅಂತ ಹೇಳಿ. ನಾನು ಮುಂಚೆನೇ ಕರ್ಕೊಂಬರ್ಬೇಕು ಅಂತಿದ್ದೆ, ಒಂದು ಸ್ವಲ್ಪ ದೊಡ್ಡವಳಾಗಲಿ ಅಂತ ಹೇಳಿ ವೆಯ್ಟ್ ಮಾಡಿದ್ದೆ. ಸೊ ನನಗಂತೂ ಬೀಚ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಾನು ಪ್ರಮೋದ್ ಅವ್ರು ಆ್ಯಕ್ಚುಲಿ ಬೀಚಿಗೆ ಬರ್ತಾ ಇದ್ವಿ ಮುಂಚೆನೇ, ಮದುವೆಗಿಂತ ಮುಂಚೆನೂ ಅಷ್ಟೇ ಮೀಟಪ್ ಎಲ್ಲ ಆಗುವಾಗ ಇಲ್ಲೇ ಬಂದು ಮೀಟ್ ಆಗ್ತಿದ್ವಿ. ಸೊ ಬೀಚ್ ಸಿಕ್ಕಾಪಟ್ಟೆ ಕಾಮ್ ಮಾಡುತ್ತೆ, ಏನೇ ಟೆನ್ಷನ್ ಇದ್ದರೂ ಆರಾಮ್ಸೆ ಇದ್ದು ಮರಿಬೋದು. ನನಗೆ ಬೀಚಲ್ಲಿ ಆಡೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಬಟ್ ಅಜ್ಜಿ ಆ್ಯಕ್ಚುಲಿ ನನಗೂ ಮತ್ತು ಮಮ್ಮಿಗೂ ವಾರ್ನ್ ಮಾಡಿದ್ದಾರೆ, ಸೊ ನೀರಿಗೆಲ್ಲ ಇಳಿಯೋಂಗಿಲ್ಲ, ಆಟ ಆಡೋಂಗಿಲ್ಲ ಅಂತೆಲ್ಲ. ಹಾಗಾಗಿ ಸ್ಟ್ರಿಕ್ಟಾಗಿ ಒಂದು ಸೈಡಲ್ಲಿ ಕೂತಿರೋ ಅಂಥದ್ದು. ಸೂರ್ಯ ಮುಳುಗುವವರೆಗೆ ಇದ್ದು ಹೋಗೋಣ ಅಂತ ಹೇಳಿದರು. ಹಾಗಾಗಿ ನಾನು ಮತ್ತು ಇವರು ಎಲ್ಲ ಫೋಟೋ ತೆಗಿಯೋಕ್ಕೆಲ್ಲ ಮಮ್ಮಿ ಹತ್ರ ಹೇಳ್ತಾ ಇದ್ದೆ. ಆಮೇಲೆ ಒಂಥರ ಒಳ್ಳೆ ಗಾಳಿ ಬರ್ತಾ ಇತ್ತು ಅಲ್ಲಿ. ನಮ್ಮ ಪಕ್ಕದಲ್ಲೂ ಅಷ್ಟೇ ತುಂಬ ಜನ ಆಟ ಆಡ್ತಾ ಇದ್ರು. ಮಮ್ಮಿ ಅದಕ್ಕೆ ಕೊಮ್ಮೆ ಬೀಚಿಗೆ ಹೋಗೋದು ಬೇಡ ಅಂತ ಇದ್ರು. ಅಲ್ಲಿ ಜನ ಎಲ್ಲ ಜಾಸ್ತಿ ಬರಲ್ಲ, ಇಲ್ಲಿ ತುಂಬ ಜನ ಬರ್ತಾರೆ, ಅವ್ರು ಆಡೋದನ್ನಾರು ನೋಡೋಕೆ ಚೆನ್ನಾಗಿ ಅನ್ಸುತ್ತೆ ಅಂತ ಹೇಳಿ ಇಲ್ಲಿ ಕರ್ಕೊಂಬಂದಿರೋ ಅಂಥದ್ದು.
ಸೊ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಮಿನಿದೇನು ಅಂತ ಅಂದರೆ ಅವಳು ಎಂಜಾಯ್ ಮಾಡಿದ್ಲು, ಅವಳಿಗೇನು ಇಷ್ಟ ಆಗಿಲ್ಲ ಅಂತೇನಿಲ್ಲ. ಗಾಳಿ ತುಂಬ ಇತ್ತು. ಇನ್ನೊಂದೇನು ಅಂತ ಅಂದರೆ ಕೆಳಗೆ ಬಿಟ್ಟರೆ ಅವಳು ಮಣ್ಣನ್ನು ಬಾಯಿಗೆ ಹಾಕೊತಾ ಇದ್ಲು. ಸ್ವಲ್ಪ ಹೊತ್ತು ಹೀಗೆ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಅದಾದಮೇಲೆ ಫೋಟೋಸ್ ಎಲ್ಲ ತೆಗಿಯೋಣ ಅಂತ ಅಂದರು. ಹಾಗೆ ವ್ಲಾಗ್ ಮಾಡು ಅಂತ ಹೇಳ್ತಾ ಇದ್ರು ಮಮ್ಮಿ. ಸೊ ಅದನ್ನೆಲ್ಲ ಮಾಡ್ತಾ ಇದ್ದೆ. ನನಗೆ ವ್ಲಾಗ್ ಮಾಡ್ತೀನಿ, ಬಟ್ ಎಡಿಟ್ ಮಾಡೋಕ್ಕೆ ಇವಾಗ ಟೈಮೇ ಸಿಗ್ತಾ ಇಲ್ಲ. ವರ್ಕು ಮತ್ತು ಮಿನಿನೂ ಅಷ್ಟೇ, ಇವಾಗ ನಾನು ಜಾಸ್ತಿ ಬೇಕು ಅಂತ ಹಠ ಮಾಡ್ತಾಳೆ, ಹಾಗಾಗಿ ಟೈಮೇ ಸಿಗ್ತಿಲ್ಲ. ನೀವು ಹೆಂಗಿನ ಬಾಯಿಗೆ ಹಾಕೊಂತಾಳೆ ಅಂತ ಹೇಳಿ ಇವರು ಕೆಳಗೆ ಇಳಿಯಕ್ಕೆ ಬಿಡ್ತಾ ಇರಲಿಲ್ಲ. ಇಲ್ಲ ಬೇಡ, ಅವಳು ಹೊಂಗಿ ಮಾಡ್ಕೊತಾಳೆ ಮೈಯೆಲ್ಲ ಅಂತ ಹೇಳಿ ಎತ್ಕೊಂಡೇ ಇರ್ತಾ ಇದ್ರು.
Dance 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 baby, dance dance dance.
Dance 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 ಮಾಡುವ, ಡ್ಯಾನ್ಸ್ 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 ಮಾಡುವ. ಹೇಗೆ
ಹಾ.
ಡ್ಯಾನ್ಸ್ ಮಾಡುವ.
ರೀಲ್ಸ್ ಏನಾದ್ರು ಮಾಡೋಣ ಅಂತ ಅಂದ್ಕೊಂಡೆ. ನಂಗೆ ಇತ್ತಲೇ ತುಂಬ ರೀಲ್ಸ್ ಮಾಡೋಕ್ಕೆ ಇಷ್ಟ ಆಗುತ್ತೆ. ಯಾಕಂತ ಅಂದರೆ ವ್ಯೂಸು ಎಲ್ಲ ಚೆನ್ನಾಗಿ ಬರುತ್ತೆ. ಸೊ ನನಗೆ ರೀಲ್ಸ್ ಎಲ್ಲ ಮಾಡೋಕ್ಕೆ ಸಿಕ್ಕಾಪಟ್ಟೆ ಇಷ್ಟ. ಮತ್ತು ಎಡಿಟಿಂಗು ಅಷ್ಟೇ, ಏನು ತುಂಬ ಟೈಮ್ ತೊಗೊಳ್ಳಲ್ಲ ನನಗೆ. ನಾನು ರೀಲ್ಸ್ ಆದರೆ ಬೇಗ ಎಡಿಟಿಂಗ್ ಮುಗಿಸ್ತೀನಿ. ಈ ಲೆಂತಿ ವಿಡಿಯೋನೇ ಟೈಮ್ ಆಗೋದು, ಮತ್ತು ವ್ಯೂಸು ಬರಲ್ಲ ಅಂತ ಹೇಳಿ ರೀಲ್ಸ್ ಕಡೆ ಇವಾಗ ಒಲವು ಜಾಸ್ತಿ ಆಗ್ತಾ ಇದೆ.
ಬಾಯ್ ಅಂತ ಅಲ್ಕ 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 ಅಲ್ಕ.
ನಾನು ಇವಾಗ ಗೂಡ್ ಮಾಡೋಣ ಅಂತ ಇದ್ದೀನಿ. ಮಮ್ಮಿ ವಾಕ್ ಮಾಡ್ತಾ ಇದ್ದಾರೆ. ಇವ್ರಿಗೇನೋ ಫೋನ್ ಬಂತು ಅನ್ಸುತ್ತೆ. ಮಿನಿ ಜೊತೆ ಬೀಚ್ ವಾಕ್. ಬಾ ಮಮ್ಮಿ.
ಏನ್ ಬೇಬಿ, ಖುಷಿನಾ?
ಹಾ, ಇನ್ನೊಂದ್ ಸ್ವಲ್ಪ ದೊಡ್ಡವಳಾಗತ್ತೆ ಇವಳು ಈಗ ಒಂದ್ ಸ್ವಲ್ಪ ಹೇಳ್ಬೋದು, ಲೈಕ್ ಮಣ್ಣನ್ನೆಲ್ಲ ಬಾಯಿ ಹಾಕ್ಬೇಡ, ಅವಾಗೆಲ್ಲ ಮೇ ಬಿ ಪ್ಲೇ ಮಾಡ್ರೆ ಅವಾಗ ಚೆನ್ನಾಗ್ ಅನ್ಸುತ್ತೆ.
ಹಾ, ಕೈಯೆಲ್ಲ ಒಂಚೂರು ಕ್ಲೀನ್ ಮಾಡು. ಅವಳು ಯಾರು ಕಾಂಬುದು ಅಲ್ಲಿ ಆಚೆ ಈಚೆ ಹಾಕ್ತಾನೆಲ್ಲ ಕಾಣ್ತಾ ಇಲ್ಲ. <laughs>
ಏನ್ ಮಾಡ್ತೀಯಾ ಹೇಳು? ಆ ಹಾ, ಸೂರ್ಯಕಂತು. ನಾನು ಟೈಮ್ ಲ್ಯಾಪ್ಸ್ ಆಡ್ ಮಾಡ್ತೀನಿ. ಏ ಮಿನಿ, ಹೆಂಗಿತ್ತು ಬೀಚ್ ಡೇ ಅಮ್ಮ?
ಲೈಕ್ ಆಯ್ತು, ಖುಷಿ ಆಯ್ತು, ಪ್ರಶಾಂತ ವಾತಾವರಣ.
ನಮ್ಮಮ್ಮ.
ಒಂದು ಒಂದು ಗಾರ್ಡನ್ ಒಂದು ಫಾರ್ಮ್ ಹೌಸ್
ಏ ದಡ್ಡ ತಡಿಯೋ. ಹಾ, ಈಗ ನಡಿ.
ಸೌಕರ್ಯದೆಯಾ?
ಈ ಅಪ್ಪ ಹೆಜ್ಜೆ ಯಾವ್ದಂದ್ರೆ ಗೊತ್ತಾಗ್ತಿಲ್ಲ. ಹಗುರ ದಡ್ಡ. ಮಿನಿ, ಬೀಚ್ ಡೇ ಆಯ್ತಲ್ಲ ಮಗಳೇ, ನಿಂಗೊಂದ್ ಬೀಚ್ ತೋರ್ಸಕಂತ ಇತ್ತು.
ವಾ,
ಬಾ ದಡ್ಡ.
ಹಗುರ ಬಂದ್ಯಾ? ಎಂತಾಯ್ತು?
ಎಂತ ಇಲ್ಲಪ್ಪ.
ಇದು ಹೊಂಗಿ ಎಲ್ಲ ಕೊಡ್ಕೊ ಮಮ್ಮಿ, ಹೊಂಗಿ ಎಲ್ಲ ಕೊಡ್ಕೊ.
ಹಾ,
ನನ್ನ ಮೆಟ್ಟಲ್ಲಿ ಎಷ್ಟು ಹೊಂಗಿ ಇದೆ ಅಕ್ಕ.
ಇಲ್ಲಿ ನೀರಿಲ್ಯಾ?
ಹಾ ಹಾ,
ಅಲ್ಲೆಲ್ಲಿ ಇಲ್ಲ ಅಂತೀಯಾ?
ಇಲ್ಲ. ಕಿಟಿಪಿ
ಇದಂತೂ ಪಕ್ಕ ಇರಲ್ಲ, ಮಸಾಲೆ ಪುರಿ ಇರಲ್ಲ ಅಲ್ಲ.
ನೋಡೋಣ, ಪಾಕಶಾಲೆಗೆ ಹೋಗೋಣ. ನಿಂಗೇನ್ ಬೇಕು ತಿನ್ನು. ಅಮ್ಮ, ಮಗು ಹುಷಾರು, ಮಲಗಿದಾಳ?
ಹ್ಮ್ ಹ್ಮ್ ಮಲಗಿದ.
ಅವಳಿಗೆ ಆಕ್ಚುಲಿ ಇವಾಗ ನಿದ್ರೆ ಮಾಡೋ ಟೈಮ್, ಹಾಗಾಗಿ ಮಲಗಿದಾಳೆ. ಸೊ let's
ಒಂದ್ ಫೋನ್ ತಕವ.
ಗೋ. ಅದು ಪಾಕಶಾಲಕ್ಕೆ, ಪಾಕಶಾಲಾ.
ಚಿನ್ನಿ ಹಿಡ್ಕೊಂಬ.
ಬೇಡ, ನಾನು ಇಡ್ತೇನೆ.
ಬಾ ಹೋಪ, ಕೊಡ್ದಾಡ, ನಾ ಹಿಡ್ಕೊಂತೆ. ದಡ್ಡ ಹೂ ಮುಡ್ಕೊಂಡ್ ಬಂದಿರ ಅಂದ್ಕೊಂಡ್ರೆ. ಇಲ್ಲಿಗೆ ನಾವು ಲಾಸ್ಟ್ ಟೈಮ್ ಬಂದಿದ್ವಿ ಆಕ್ಚುಲಿ. ಸೊ ಅಜ್ಜಿ ಇವಾಗ ಫಸ್ಟ್ ಟೈಮ್ ಬರ್ತಾ ಇರೋದು, ನಮ್ದು ಸೆಕೆಂಡ್ ಟೈಮ್. ಮಿನಿಗೆ ಎಂತ ಬೇಕು?
ಒಂದು ಇಡ್ಲಿ,
ಅವಳಿಗೆ ಮೆನು ಕಾಂಬಿಟ್ಕೊಡು.
ಒಂದು ಇಡ್ಲಿ.
ಅವಳ ಮೆನು ನೋಡಿ. ಸ್ಪೂನಾ?
ತೆಗಿ.
Mini mini mini.
ಮಮ್ಮಿ ಮಮ್ಮಿ ಏನ್ ತಗೊಂತಿದ್ಯಾ? ಏನು ತಗೊಂತಿಲ್ವಾ?
ಮಸಾಲ ದೋಸೆ ತಗೊಳ್ತಿದ್ನಲ್ಲ.
ಬೇಬಿ ಏನ್ ತಗೊಂತಿದ್ಯಾ? ಏನ್ ತಗೊಳ್ತಿದ್ದೀರಾ?
ನಾವು ಗೋಬಿ ಮಂಚೂರಿ ಮತ್ತೆ ಮಸಾಲ.
ನಿಮ್ಗೊಬ್ರಿಗೇನಾ?
ನಂಗೂ ನಿಮ್ಗೆ ಒಟ್ಟಿಗೆ.
ಇವರು ನನ್ನ ಸಬ್ಸ್ಕ್ರೈಬರ್ ಆ್ಯಕ್ಚುಲಿ. ಅವರು ನೋಡ್ತಾ ಇದ್ರಂತೆ, ಮಮ್ಮಿ ಹೇಳ್ತಾ ಇದ್ರು ನೋಡ್ತಾ ಇದ್ದಾರೆ ಮತ್ತು ಹಾಯ್ ಮಾಡಿದ್ರು. ಅದಾದಮೇಲೆ ಅವರೇ ಬಂದು ಮಾತಾಡ್ಸೋದು. ನಾನು ನನ್ನ ಫ್ಯಾಮಿಲಿಯಲ್ಲಿ ಯಾರೋ ಏನೋ ಅಂತ ಯೋಚನೆ ಮಾಡ್ತಾ ಇದ್ದೆ. ಆಮೇಲೆ ಅವ್ರು ಬಂದು ನಾನು ನಿಮ್ಮ ಸಬ್ಸ್ಕ್ರೈಬರು, ನಿಮ್ಮ ವೀಡಿಯೋಸ್ ಎಲ್ಲ ನೋಡ್ತೀನಿ, ತುಂಬ ಚೆನ್ನಾಗಿ ಬರ್ತಿದೆ ಅಂತೆಲ್ಲ ಹೇಳಿದ್ರು. ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಸ್ವೀಟೆಸ್ಟ್ ಸಬ್ಸ್ಕ್ರೈಬರ್ ಅಂತ ಹೇಳ್ಬೋದು. Because ಅವ್ರು ಬಂದು ಮಾತಾಡಿಸಿ ಆಮೇಲೆ ಹೇಳ್ತಾ ಇದ್ರು, ನಿಮ್ಮ ವೀಡಿಯೋಸ್ ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ, ನಾನು ಎಲ್ಲ ವೀಡಿಯೋನೂ ನೋಡ್ತೀನಿ ಅಂತ ಹೇಳಿದ್ರು. ಸೊ ಅವ್ರ ಜೊತೆ ಮಾತಾಡಿ ಅಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಡೇ ಅಂತೂ ಚೆನ್ನಾಗಿತ್ತು. ಈ ಥರ ಬಂದು ಯಾರು ಮಾತಾಡ್ಸಿದಾಗ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಆ್ಯಂಡ್ ನಂಗೆ ಕುಂದಾಪುರದಲ್ಲೆಲ್ಲ ಬಂದಾಗ ಈ ಥರ ಸಿಕ್ಕಿ ಮಾತಾಡಿಸ್ತಾರೆ. ಸೊ ಇವರು ಹೇಳ್ತಾ ಇದ್ರು ಅವ್ರಿಗೆ ನನ್ನ ನೋಡಿ ತುಂಬಾ ಖುಷಿ ಆಯಿತು ಮಾತಾಡಿರೋದು ಅಂತ. ಅವ್ರು ಲಾಸ್ಟ್ ಟೈಮ್ ಮಧ್ಯಮ ಕುಟುಂಬ ಅವರಿದ್ದಾರಲ್ಲ ಪ್ರಿಯಾ, ಅವ್ರನ್ನೂ ಮೀಟ್ ಆಗಿದ್ರಂತೆ. ಸೊ ಅವ್ರ ಚಾನಲ್ ನಾನು ನೋಡ್ತೀನಿ ಆ್ಯಕ್ಚುಲಿ. ಅವ್ರ ಬಗ್ಗೆನೂ ಹೇಳಿದ್ರು, ನಂಗೆ ತುಂಬಾ ಖುಷಿ ಆಯಿತು ಕೇಳಿ. ಹಾಗೆ ಕೆಲವ್ರ ಹತ್ರ ಮಾತಾಡ್ತಾ ಇದ್ದರೆ ಸ್ಟ್ರೇಂಜರ್ಸ್ ಅಂತ ಅನ್ಸೋದೇ ಇಲ್ಲ, ಏನೋ ಫ್ಯಾಮಿಲಿ ಫ್ರೆಂಡ್ಸ್ ತುಂಬ ಟೈಮ್ ಆದ ಮೇಲೆ ಮೀಟಾಗಿ ಮಾತಾಡ್ತಿದ್ದೀವಿ ಅಂತ ಅನ್ಸುತ್ತೆ. ಅದೇ ಥರ ಫೀಲ್ ಆಯಿತು. ತುಂಬಾ ಗುಡ್ ವೈಬ್ ಕ್ರಿಯೇಟ್ ಆಯಿತು ಅಂತಲೇ ಹೇಳ್ಬೋದು. And she's a very sweetest person ಅಂತಲೇ ಹೇಳ್ಬೋದು. ಅವ್ರನ್ನ ಮೀಟ್ ಮಾಡಿ ನನಗೂ ತುಂಬಾ ಖುಷಿ ಆಯಿತು. ನನಗೆ ಅಜ್ಜಿನೆಲ್ಲ ಈ ಥರ ಹೊರಗಡೆ ಕರ್ಕೊಂಬಂದು ತಿನ್ನಿಸೋದು ಅದೆಲ್ಲ ಮಾಡಬೇಕು ಅಂತ ಆ್ಯಕ್ಚುಲಿ ತುಂಬಾ ಇಷ್ಟ. ಬಟ್ ಅಜ್ಜಿ ಯೂಶ್ವಲಾಗಿ ಬಿಲ್ಕುಲ್ ಬರಲ್ಲ ಅಂತಲೇ ಅಂತಾರೆ. ಸೊ ಇವತ್ತು ಅಷ್ಟೇ ಕರ್ಕೊಂಬಂದು ನಾವೇ ಆರ್ಡ್ರ್ ಮಾಡಿ ತಿನ್ನು ತಿನ್ನು ಅಂತ ಅವಳಿಗೆ ಒತ್ತಾಯ ಮಾಡ್ತಾ ಇದ್ವಿ. ಅವಳು ಯಾವಾಗಲೂ ಏನೋ ಹೇಳೋದು ಅಂತಂದರೆ, ಅಯ್ಯೋ ಬೇಡ, ತುಂಬ ಖರ್ಚಾಗತ್ತೆ, ಇದ್ರ ಬದಲು ಮನೆಯಲ್ಲಿ ಒಂದು ವಾರ ತಿನ್ಬೋದು ಹಾಗೆಲ್ಲ ಹೇಳ್ತಾ ಇರ್ತಾರೆ. ನಾನು ಹೇಳ್ತೀನಿ ಹೋಟೆಲ್ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಬಾ ಅಂತ ಕರ್ಕೊಂಡು ಹೋಗ್ತೀನಿ. ಅದಕ್ಕೆ ನಗ್ತಾ ಇದ್ಲು ಅಜ್ಜಿ. ನಾನು ಹೇಳಿದೆ ಹೇಗಿದೆ ಟೇಸ್ಟ್ ಎಲ್ಲ ಚೆನ್ನಾಗಿದೆಯಾ ಅಂತ ಕೇಳಿದ್ರೆ, ದುಡ್ಡು ಕೊಡಲ್ವಾ ಅಷ್ಟು ಅಂತ ಅಂದ್ಲು. ಅದಕ್ಕೆ ನಾನು ಹೇಳ್ತಾ ಇದ್ದೆ, ನೀನು ಬಿಡು, ನೀನು ಎಲ್ಲಿ ಕರ್ಕೊಂಡು ಹೋದ್ರು ಚೇಂಜ್ ಆಗಲ್ಲ ಅಂತ. ಅದಕ್ಕೆ ಏನೋ ಹೀಗೆ ತಮಾಷೆ ಮಾಡ್ಕೊಂಡು ನಗ್ತಾ ಇದ್ಲು.
ಏನ್ ತಕರಾರು ಏನು? ಹಾ ಏ ಬಿಡ, ಅವಳನ್ನ ಹೇಳಕ್ ಬಿಡು.
ನಾನು ಅಲ್ಲಿಗೆ ಬತ್ತಿ ಅಂತ
ಬರ್ತೀಯಾ?
ಅಮ್ಮನ ಹತ್ರ ಹೋಗ್ತೀಯಾ?
ಬರ್ಲಿ ಬರ್ಲಿ, ಕೊಡ್. ಆಯ್ತು ಬಂಗಾರಿ, ಬಾ ಬಂಗಾರಿ.
ಹೋಗುದು ತಾನೇ?
ಹಾ ಅಲ್ಲೋಡ್ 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 ಹೊರಗೆ ನೋಡ್ ಮಗ್ಳೆ. ಪಾಪ.
ಪಾಪ ಪಾಪ ಪಾಪ.
ಹೌದ್ ಮಗಳ, ನಾನೇ.
Yes. ಅಮ್ಮ ಹೇಳು, ಅಮ್ಮ ಹೇಳು, ಇಲ್ಲ ನೋಡು, ಅಮ್ಮ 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 ಹೇಳು, ಅಮ್ಮ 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 ಅಮ್ಮ. ಪಪ್ಪ ಪಾಪ ಅಲ್ಲ, ಅಮ್ಮ ಪಾಪ.
ಪಪ್ಪ ಪಾಪ ಬಗ್ಗೆ ನಮ್ಮನ್ ಮದುವೆ ಆಯ್ತು ಪಾಪ.
ಅಮ್ಮ ಅಲ್ಲ, ಅಮ್ಮ ಪಾಪ ಅಲ್ಲ, ಅಮ್ಮ ಹೇಳು, ಅಮ್ಮ ಅಮ್ಮ ಅಮ್ಮ. ಅಜ್ಜಿ ಹೇಳು, ಅಜ್ಜಿ ಅಜ್ಜಿ. ಅಮ್ಮ ಅಜ್ಜಿ ತಾತ ಅಜ್ಜಿ ಅಜ್ಜಿ. ಅವಳಿನ ಸಾಂಕುದಿಲ್ಲ ನಾವು ಹೇಳಿದ್ ಮಾತ್ರ ಅಜ್ಜಿ ಪಪ್ಪ. ಅಜ್ಜಿ ಹೇಳು, ಅಜ್ಜಿ ಅಜ್ಜಿ. ಎಂತ?
ಒಳ್ಳೆ ಆಯ್ತಾ ಮಾಯಿ?
ಹಾ, ಒಳ್ಳೆ ಆಯ್ತು.
ಅಜ್ಜಿ ಅಜ್ಜಿ.
ಜನ ಬತ್ರಲ್ದ ಒಳ್ಳೆ.
ಹೌದು.
ಆಫ್ ಮಾಡು, ಆಫ್ ಮಾಡು.
ನಮ್ಮ ಮನೆ ಬಂತು ಹೋಗೋಣ.
ಎಲ್ಲಿ ದಡ್ಡ ಬಂತು?
ಹೋಗೋಣ ಹೋಗೋಣ.
ಹ್ಯಾಪಿ 11 ಮಂತ್ ಮಗಳೇ.
ತಿಂಗಳ ತಿಂಗಳ ವಿಶೇಷ ಮಾಡ್ತೀರಾ?
ತಿಂಗಳು ತಿಂಗಳು ವಿಶೇಷ ಮಾಡ್ತೀವಿ.
Mummy papa good mummy papa good mummy papa. ನನ್ನ 11 ಮುಂದೆ ಪಾರ್ಟಿ ಮಾಡಿದೀರಾ?
ಅವಳಿಗೆ ಸ್ನಾನ ಮಾಡಿಸ್ ಕಮ್ಮಿ.
ಮಾಡಿಸ್ತೀವಿ ಇವಾಗ. ದಡ್ಡ ಒಂದ್ ನಿಮಿಷ ಕೂತ್ಕೋ. ದಡ್ಡ ಹೋಗಿಲ್ಲಿ, ಅಲ್ಲಿ ನೀರ್ ರೆಡಿ ಮಾಡ್ಕಲ್ಲ.
ನೀವು ಮುಗಿದ.
ಹಾ ಬನ್ನಿ ಬನ್ನಿ. ದಡ್ಡ ಒಂದ್ ದಾಸವಾಳದ್ದು ಇದು ಮಾಡಿದ್ದು.
ಅವಳ ಕೈ ಕಾಣಿ ಪಡಕ್ಕ ಹಾಕೋದು.
ಅಯ್ಯೋ ದಡ್ಡ, ಹಂಗೆಲ್ಲ ಆಗಕ್ಕಂತಿಲ್ಲ.
ಒಂಚೂರು ಚೂರು ತಾಂಗ್ಸೋದು. ಹೂವಿನ ಹೆಸಲಿಂದ ಹುಳ ಇರತ್ತೆ.
ಇವಳು ಒಳ್ಳೆ ಅಭಿಷೇಕ ಹಾಗೆ ನನ್ ಮುಖ ಎಲ್ಲ ಕಾಣ ಅಭಿಷೇಕನೇ ಮಾಡಿಟ್ಟಿದ.